ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. ಈಗ ನೀವು ನೋಡ್ತಿರುವಂಥ ಜಮೀನು 1 ಎಕರೆ 5 ಗುಂಟೆ. ಈ ಜಮೀನಿಗೆ ಬರುವಂಥ ಮಣ್ಣು ರೋಡ್ ಇದು. ಈ ರೋಡ್ ಪಕ್ಕದಲ್ಲೇ ಈ ಜಮೀನು. ಮತ್ತು ಜನರಲ್ ಪ್ರಾಪರ್ಟಿ, ಕ್ಲಿಯರ್ ಡಾಕ್ಯುಮೆಂಟ್ಸ್ ಇರುವಂಥ ಪ್ರಾಪರ್ಟಿ ಇದು. ಮತ್ತು ಈ ಜಮೀನಲ್ಲಿ ಒಂದು ಬಾವಿ ಇದೆ. ಬಾವಿಲಿ ನೀರು ತುಂಬಾ ಇದೆ. ನೀವು ನೋಡ್ತಾ ಇದ್ರಲ್ಲ, ನೀರು ತುಂಬ ಇದೆ. ಸ್ವಲ್ಪ ಗಿಡ ಬೆಳ್ಕೊಂಡಿದೆ. ಕ್ಲೀನ್ ಮಾಡಿಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುವಂಥ ಪ್ರಾಪರ್ಟಿ ಇದು. ಮತ್ತು ಈ ಜಮೀನಲ್ಲಿ 10 ತೆಂಗಿನ ಮರ, 150 ಅಡಿಕೆ ಮರ, 5 ತ್ಯಾಗದ ಮರ, ಒಂದು ಮಾವಿನ ಮರ. ನೀವು ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ಚೆನ್ನಾಗಿದೆ ಪ್ರಾಪರ್ಟಿ. ಮತ್ತು ಈ ಜಮೀನಲ್ಲಿ ಒಂದು ಹಳೆ ಮನೆ ಇದೆ. ಇದು ಅಗ್ರಿಕಲ್ಚರ್ಗೆ ಫಾರ್ಮ್ ಹೌಸ್ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುವಂಥ ಪ್ರಾಪರ್ಟಿ. ಮತ್ತು ಕೆರೆ ಪಕ್ಕದಲ್ಲೇ ಇದೆ, ನೀರಿಗಂತೂ ತೊಂದರೆ ಇರಲ್ಲ. ಈ ಜಮೀನಿನ ಲೊಕೇಶನ್ ಬಂದು ತುಮಕೂರಿಂದ 25 ಕಿಲೋಮೀಟ್ರು, ವಸಂತ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾಯಿಂದ 15 ಕಿಲೋಮೀಟ್ರು, ತೋವಿನಕೆರೆ ಸಿಟಿಯಿಂದ 10 ಕಿಲೋಮೀಟ್ರು ದೂರದಲ್ಲಿ ಈ ಪ್ರಾಪರ್ಟಿ ಇದೆ. ಸ್ವಲ್ಪ ಮೇಂಟೈನ್ ಮಾಡಿಲ್ಲ, ಮೇಂಟೈನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುವಂಥ ಪ್ರಾಪರ್ಟಿ. ಈ ಜಮೀನಿನ ಪ್ರೈಸ್ ಬಂದು ಟೋಟಲ್ 45 ಲಕ್ಷ ಹೇಳ್ತಾರೆ. ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ. ಮತ್ತು ಕೆರೆ ಅಂತ ಹೇಳಿದ್ನಲ್ಲ, ಅದೇ ಕೆರೆ ಇದು. ಆ ಕೆರೆ ಪಕ್ಕದಲ್ಲೇ ಇರುವಂಥ ಜಮೀನು.